ಅಣ್ಣ ಏನು ಹೊಗೆ ಎಷ್ಟು ಬರ್ತೈತೆ? ಹೊಗೆ ಆಯಿಲು.
ದೇವ್ರು ಕಾಪಾಡ್ಬೇಕು ನಮ್ಮನ್ನ. ಇವತ್ತು ಅಮಾವಾಸ್ಯೆ ದಿನ ಬಂದ್ಬಿಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಈಗ ಮಲ್ಕೋತೀನಿ ಸ್ನೇಹಿತರೆ, ಬೆಳಗ್ಗೆ ಸಿಗ್ತೀನಿ ಬದುಕಿದ್ರೆ. ಲೈಟ್ ಥೂ ನಮಗಂತೂ ಆಗ್ತಾಯಿಲ್ಲ. ಫಸ್ಟ್ ಕ್ಯಾಂಪ್ ಒಳಗಡೆ ಹೋಗ್ತೀನಿ ಸ್ನೇಹಿತರೆ. ಕ್ಯಾಂಪ್ ತೆಗಿ ಬೇಗ ಬೇಗ ಕ್ಯಾಂಪ್ ತೆಗಿ, ಯಾರೋ ಬರ್ತಾರೋ ಥರ ಇದೆ. ಬಜ್ಜಿ ತಿನ್ಕೊಂಡು ಇವಾಗ ಬೇಗ ಮಲ್ಕೋಬೇಕು. ಅಮಾವಾಸ್ಯೆ ಬೇರೆ, ಕ್ಯಾಂಪ್ ಒಳಗಡೆ ಸೇರ್ಕೊಬಿಟ್ರೆ ಸಾಕು ಅನ್ಸುತ್ತೆ.
ಎಷ್ಟು ನಾನೆಲ್ಲೋ ದೂರದಿಂದ ನೋಡಿ ಕುರಿಗಳು ಅನ್ಕೊಂಡಿದ್ದೆ, ಇಲ್ಲೇ ಪಕ್ಕ ಊರಿಂದ ಬಂದಿದ್ದೆ ಕುರಿಗಳು ಅನ್ಕೊಂಡೆ. ಎಷ್ಟೊಂದು ಜಿಂಕೆಗಳು.
ಹೇಳ್ದಲ್ಲ ನಿಮ್ಗೆ ಆ ಕಡೆ ಹೋಗೋಣ ಅಂತ, ಟೆಂಟ್ನೇ ಎತ್ಕೊಂಡು ಹೋಯ್ತಾರೆ ನೋಡಿ. ಯಾರಾದ್ರೂ ಮನೆ ಹೊತ್ಕೊಂಡು ಹೋಗಕ್ಕಾಗತ್ತಾ? ನಾವು ಹೊತ್ಕೊಂಡು ಹೋಗ್ತಾ ಇದೀವಿ ಮನೇನ ನೋಡಿ ಗಾಡಿ. ನಮಸ್ಕಾರ ಗುರು, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಏನಪ್ಪಾ ಅಂತಂದ್ರೆ ಇವತ್ತು ಸಂಡೇ, ಎಲ್ರಿಗೂ ಗೊತ್ತಿರೋ ವಿಷಯ. ಸಂಡೇನಕ್ಕಿಂತ ಹೆಚ್ಚಾಗಿ ಇನ್ನೊಂದು ಸ್ಪೆಷಲ್ ಇದೆ, ಏನಂದ್ರೆ ಇವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ದಿನ ರೈಡು ಹೋಗಿ ಎಲ್ಲೂ ಹೋಗ್ಬಾರ್ದು ಅಂತ ಮನೆಯಲ್ಲೂ ಸ್ಟ್ರಿಕ್ಟ್ ಇತ್ತು. ಬಟ್ ಆದ್ರೂ ಮಧ್ಯಾಹ್ನದ ಮೇಲೆ ಎಸ್ಕೇಪ್ ಆಗಿ ಬಂದಿರೋದು, ಹೋಗೋಣ ಇವತ್ತೊಂದು ರೈಡ್ ಹೋಗ್ಲೇಬೇಕು ಅಂತ. ಕಬಿನಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ನಮ್ಮ ಮೈಸೂರವ್ರಿಗೆ ಹತ್ರನೇ ಇರೋದ್ರಿಂದ ಸೊ ಬೇಗ ಒಂದು ಮಧ್ಯಾಹ್ನ ಬಿಟ್ಟರು ಸಾಕು, ಯಾಕಂದರೆ ಕ್ಯಾಂಪ್ ಮಾಡೋದಲ್ವ, ಕ್ಯಾಂಪ್ ಮಾಡಿ ನಾಳೆ ಮಂಡೇ ಸೊ ಬೆಳಗ್ಗೆ ಎದ್ದು ಬಂದರೆ ಆಯಿತು. ಎಂಥ ಸೀನು ಅಂತಂದರೆ ಅಮಾವಾಸ್ಯೆ ದಿನ ಕ್ಯಾಂಪ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಪರಿಸ್ಥಿತಿ. ನೋಡೋಣ, ತುಂಬ ಚೆನ್ನಾಗಿದೆ ವೆದರು, ಸ್ವಲ್ಪ ಬಿಸಿಲಿದೆ ಆದರೂ ಚ ತೊಂದರೆ ಇಲ್ಲ, ಚೆನ್ನಾಗಿದೆ. ಹೋಗೋಣ ಇವತ್ತು ಅಲ್ಲೊಂದು ಕ್ಯಾಂಪ್ ಮಾಡೋಣ, ಹೇಗಿದೆ ನಿಮಗೂ ತೋರಿಸ್ತೀನಿ, ಬನ್ನಿ ಹೋಗೋಣ. ಗುರು ಇವತ್ತು ಎಷ್ಟು ನೆಮ್ಮದಿ ಇದೆ ಅಂದರೆ, ನನ್ನ ಜೊತೆ ನಮ್ಮ ಒಂಟಿ ಕೂಡ ಇದ್ದಾನೆ. ಆ ಮನೇಲಿ ಊಟ ಮಾಡ್ಬಿಡಿ ಬ್ರೋ, ನಮ್ಮ ಮನೇಲೇ ಮಾಡಿಸ್ತೀನಿ ಬನ್ನಿ ಅಂತ ಅಂದ್ಬಿಟ್ಟು ಒಳ್ಳೆ ಅಡುಗೆ ಮಾಡಿಸಿದ್ದ ಗುರು. ನಾವಿರೋ ಪರಿಸ್ಥಿತಿಗೂ ನಮ್ಮ ಮನಸ್ಥಿತಿಗೂ ನಮ್ಮ ಮನೆ ಸ್ಥಿತಿಗೂ ಮತ್ತೆ ದೊಡ್ಡದಾಗಿರೋ ಆ ಮನಸ್ಥಿತಿಗೂ ಯಾಕೋ ಸರಿ ಬರ್ತಾ ಇಲ್ಲ ಅನ್ಸುತ್ತೆ. ನಮ್ಮ ಹತ್ರ ಮೂರು ಕರೆಕ್ಟಾಗಿಲ್ಲ, ಪರಿಸ್ಥಿತಿ, ಮನಸ್ಥಿತಿ, ಮನಸ್ಥಿತಿ ಮೂರು ಹಾಳಾಗೋಗಿದೆ. ಅಣ್ಣ ಏನು ಹೊಗೆ ಎಷ್ಟು ಬರ್ತೈತೆ? ಹೊಗೆ ಆಯಿಲು ಎಷ್ಟು ಹಾಕ್ಸ್ತೀರಾ ಲೀಟ್ರಿಗೆ? ಎಷ್ಟು ಹಾಕ್ಸ್ತೀರಾ ಲೀಟ್ರಿಗೆ ಆಯಿಲು? ಇಪ್ಪತ್ತು, ನಲ್ವತ್ತು, ಹತ್ತು ರೂಪಾಯಿ ಅಷ್ಟು ಹಾಕ್ಸಿದ್ರೆ ಆಗಲ್ಲ ಒಂದು ಲೀಟ್ರಿಗೆ. ಇಪ್ಪತ್ತು ರೂಪಾಯಿಗೆ ಹಾಕ್ಸಿ. ಇಪ್ಪತ್ತು ರೂಪಾಯಿ ಹಾಕ್ಸಿದ್ರೆ ಹೊಗೆ ಕಮ್ಮಿ ಬರುತ್ತೆ, ಮೇಲೆ ಜಾಸ್ತಿ ಬರುತ್ತೆ. ಯಾವೂರು? ಸರಿ ಅಣ್ಣ. ಅವನು ಗೂಬೆ ನನ್ನ ಮಗ, ಫ್ಯಾಮಿಲಿ ಕೂರ್ಸ್ಕೊಂಡವನೇ, ನಂಬರ್ ಪ್ಲೇಟ್ ಇಲ್ಲ, ಇಂಡಿಕೇಟ್ರ್ ಇಲ್ಲ, ಹಾಂ ಒಂದು ಜವಾಬ್ದಾರಿ ಇಲ್ಲ, ಏನಿಲ್ಲ, ಲಗೇಜ್ ಬೇರೆ ತುಂಬ್ಕೊಂಡು ಹೋಯ್ತವನೆ. ಇವ್ರಿಗೆಲ್ಲ ಏನು ಹೇಳೋದು ಗುರು.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಫೈನಲಿ hd kote reach ಆದ್ವಿ. ಸೊ ಇವಾಗ ನಮ್ಮ ರೂಟ್ಗೆ ತಗೋ ಡೈವರ್ಷನ್ ತಗೋಬೇಕು. ನನ್ನ ಪ್ರಕಾರ ರೈಟ್ಗೆಲ್ಲ ಸ್ಟ್ರೈಟೇ ಸ್ಟ್ರೈಟ್ ಎಲ್ಲ ಉಂಟೆ, ಸ್ಟ್ರೈಟೇ ಹೋಗೋದು. ರೈಟ್ ತಗೊಂಡ್ರೆ ನಾಗರಹೊಳೆ ಕಡೆ ಹೋಗುತ್ತೆ.
ಎಂಟ್ರಿ ಕೊಡ್ತಾ ಇದ್ದೀನಿ ಕಬಿನಿ ರೋಡ್ಗೆ. ಕಬಿನಿ ರೋಡು ಅಂದರೆ ಬರೀ ಕೇರಳ ಗಾಡಿಗಳೇ ಓಡಾಡ್ತಾ ಇರುತ್ತೆ ಅನ್ಕೊಳ್ಳಿ. ನೋಡಲ್ಲಿ ಯಾವುದೋ ಒಳ್ಳೆ ಬಲಾನೋ ಪರ್ಪಲ್ ಕಲರ್ ಮಾಡ್ಸೋನೆ ಅಂದ್ರೆ ಯಾವುದೋ ಪಕ್ಕಾ ರಸಿಕನೇ ಅವನು. ಸಂಡೆ ಬೇರೆ ಎಲ್ಲ ಬುಂಡೆಗಳು ತಗೋ ಓಡಾಡ್ತಾವ್ರೆ ಗುರು. ಭಾರಿ ಖುಷಿಯಾಗಿ ಏನೋ ಕಬಿನಿಗೆ ಒಯ್ತಾ ಇದ್ದೀನಿ. ಬ್ಯಾಕ್ ವಾಟರ್ ಕ್ಯಾಂಪ್ ಹಾಕೋಣ ಅಂತ ಪ್ಲಾನ್ ಮಾಡಿದ್ದು. ಕಬಿ ಒಂಟಿ ಹೇಳ್ತವನೆ ನೀರೈತೆ ಬ್ರೋ ಏನಿಲ್ಲ ಬನ್ನಿ ಅಂತವನೆ. ಈ ಬ್ಯಾಸ್ಗೆಯಲ್ಲಿ ನಾನು ನೋಡ್ತಾ ಇದ್ದೀನಿ, ಇವ್ನು ಯಾವಾಗಲೂ ನೋಡಿ ಒಂದು ಮಂತ್ ಬ್ಯಾಕೋ ಟೂ ಮಂತ್ ಬ್ಯಾಕೋ ನೋಡಿರೋದು. ಈ ಬ್ಯಾಸ್ಗೆಯಲ್ಲಿ ಒನ್ ವೀಕಿಗೇನೆ ನೀರಿರಲ್ಲ. ಏ ಸೂರ್ಯ, ನಿಂಗೆ ಒಳ್ಳೇದಾಯ್ತದೇನಪ್ಪ.
ಸೂರ್ಯ, ಒಳ್ಳೇದಾಗ್ತದ ನಿನಗೆ.
ಕಬಿನಿಲಿ ಇನ್ನೊಂದು ಮೇನ್ ಏನು ಅಂದರೆ ಆನೆಗಳ ಕಾಟ. ನೈಟ್ ಎದ್ದು ನನ್ನ ಕ್ಯಾಂಪ್ ಜಿಪ್ ಓಪನ್ ಮಾಡಿದ್ರೆ ಮುಂದೆನೇ ಬಂದು ನಿಂತಿದ್ರೆ ಏನು ಮಾಡ್ತೀರಾ ಹೇಳಿ ನೀವೇನೆ ಗುರು. ಆ ಕಡೆ ಅಲ್ಲೊಂದು ಲೆಫ್ಟ್ ತಗೊಂಡಿದ್ರೆ ಸ್ಟ್ರೈಟ್ ಇದಕ್ಕೆ ಹೋಗಿರೋದು, ಏನಕ್ಕೆ kabini dam ಕಡೆಗೆ. ಬಟ್ ನಾವು ಬ್ಯಾಕ್ ವಾಟರ್ ಹೋಗ್ತಾ ಇರೋದ್ರಿಂದ ಸ್ಟ್ರೈಟ್ ಹಿಂಗೂ ಹೋಗೋಣ ಅಂತ ಪ್ಲಾನ್ ಹೋಗ್ತಾ ಇದೀವಿ. ಅದು ಇದು ಫಾರೆಸ್ಟ್ ಒಳಗಡೆ ಕೂಡ ಹೋಗುತ್ತೆ, Kabini forest ಹತ್ರ ರೋಡಲ್ಲೇ ಹೋಗುತ್ತೆ. ಸೇಮ್ ನಿಮ್ಗೆ ಬಂಡೀಪುರ ಗೇಟ್ ಹೆಂಗೆ ಸಿಗುತ್ತೋ ಕಬಿನಿಗೂ ಗೇಟ್ ಹಿಂಗೆ ಸಿಗುತ್ತೆ. ಅಲ್ಲಿ ನಿಮಗೆ ತಮಿಳ್ನಾಡು ಸಿಗುತ್ತೆ. ಬಟ್ ಏನಂದ್ರೆ ನಿಮಗೆ ಅಲ್ಲಿ ತಮಿಳ್ನಾಡು ಸಿಗುತ್ತೆ, ತಮಿಳ್ನಾಡು ದಾಟದ್ಮೇಲೆ ಒಳಗಡೆ ಹೋದ್ರೆ ಮಧುಮಲೆ ಸಿಗುತ್ತೆ, ಆಯ್ತಾ. ಹಂಗೇನೆ ಇಲ್ಲಿ ನಮ್ದು ಏನಂದ್ರೆ ಕಬಿನಿ ಒಳಗಡೆ ಹೋದ್ರೆ ನಿಮಗೆ ಕೇರಳ ಸಿಗುತ್ತೆ. ಬಟ್ ಇದು ಏನಂತ ಗೊತ್ತಿಲ್ಲ ಕೇರಳದ. ಇಲ್ಲಿ ಹಿಂಗ್ ಹೋದ್ರೆ ವಯನಾಡ್ಗೆ ಹೋಗ್ಬೋದು ಆಕ್ಚುಲಿ. ವೈ ಮಾನಂದವಾಡಿ ಬಾವಲಿಗೆ ಹೋಗಿ ವಯನಾಡ್ಗೆ ಹೋಗ್ಬೋದು ಆರಾಮ್ಸೆ, ಹತ್ರ ಆಗುತ್ತೆ ಈ ಕಡೆಯಿಂದ ಹೋದ್ರೆ. ನೋಡಿ ಅವಾಗಿಂದ ಬಿಸಿಲಿಲ್ಲ. ಓ ಇಷ್ಟು ದೂರ ಎಲ್ಲ ಬರುತ್ತಾ ಬಸ್ಸು? ಓ ಮೈಸೂರು ತನಕ ಬರುತ್ತೆ ಅನ್ನೋದೇ ನಂಗೆ ಡೌಟು. ಬೇಸಿಗೆ ಬಂದರೆ ಒಂಥರ ಟ್ರಾವೆಲ್ ಮಾಡೋಕ್ಕೆ ನಿಜವಾಗ್ಲೂ ಬೇಜಾರು ಹೋಗುತ್ತೆ. ಮಳೆಯಲ್ಲೂ ಬೇಕಾದ್ರೆ ಟ್ರಾವೆಲ್ ಮಾಡ್ಬೋದು ಚಳಿ ಇದ್ರೂ. ಬಟ್ ಬೇಸಿಗೆ ಬಂದರೆ ನೋಡಿ ಏನು ನೇಚರ್, ನಾವು ಬರೋದೇ ನೇಚರ್ ನೋಡೋಕ್ಕೆ. ಎಲ್ಲ ಒಣಗೋಗಿ ಫುಲ್ಲು ನೋಡಿ, ಎಲ್ಲ ಮಳೆ ಬಿದ್ದಿದೆ ಫುಲ್, ಎಲ್ಲ ಒಣಗೋಗಿ. ಏ ಈ ಥರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್? ಏನ್ ಗುರು ಇದು ಒಣಗಿರೋದು. ಅಲ್ಲಿ ನೋಡಿ ಸ್ನೇಹಿತರೆ, ಯಾವ ಥರ ಎಲ್ಲ ಮಳೆ ಇಲ್ಲ ಏನಿಲ್ಲ. ಈ ಥರ ಆದ್ರೆ ನಮ್ಮ ರೈತರ ಪರಿಸ್ಥಿತಿ ಹೇಗೆ ನೀವೇ ಹೇಳಿ. ನೋಡಿ ಫಾರೆಸ್ಟ್ ಎಂಟ್ರಿ ಆಯ್ತಾ ಇದೀವಿ ಕಬಿನಿದು. Kabini forest ಎಂಟ್ರಿ ಆಯ್ತಾ ಇದೀವಿ ನೋಡಿ. ಇದಾನೆ ಇದು, ಇದರಷ್ಟು ಅದರಷ್ಟು ಬಂಡೀಪುರದಷ್ಟು ಗ್ರ್ಯಾಂಡ್ ಆಗಿ ಇಲ್ಲದೆ ಇರ್ಬೋದು ಎಂಟ್ರಿ, ಬಟ್ Kabini forest ಕಡೆ ಎಂಟ್ರಿ ಆಯ್ತಾ ಇದೀವಿ ಗುರು. ಈ ಫಾರೆಸ್ಟ್ ಬಂದು ರಾಜೀವ್ ಗಾಂಧಿ ಅಂತ ಬರುತ್ತೆ. ನಿಮ್ಗೆ ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನೋಡಿ. ಸ್ಟ್ರೈಟ್ ಹಿಂಗೆ ಹೋದ್ರೆ ಸಫಾರಿ ಒಳಗಡೆ ಹೋಗೋದು, ಈ ಕಡೆ ಹೋದ್ರೆ ಕಬಿನಿ ರಿವರು ಮತ್ತೆ ಕೇರಳಕ್ಕೆ ಹೋಗ್ಬೋದು. ಹೆಂಗೆ ಹೋಗೋದು ಕೇರಳಕ್ಕೇನೋ. ಗುರು ಫೈನಲಿ ಬಂದಿದ್ದೀವಿ ಕಬಿನಿ ಬ್ಯಾಕ್ ವಾಟರ್ಗೆ. ನೋಡಿ ಬೋಟಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ರು ಗುರು. ನಾನು ಒಂದ್ಸಲ ತುಂಬಾ ವರ್ಷ ಆಗಿತ್ತು, ಒಂದು ನಾಲ್ಕು ವರ್ಷ ಮೇಲೆ ಆಗೈತೆ ಅನ್ಸುತ್ತೆ ನಾನು ಬಂದು, ನಾಲ್ಕೈದು ವರ್ಷ. ಅವಾಗೆಲ್ಲ ಬೋಟಿಂಗೇ ಇರಲಿಲ್ಲ, ಇವಾಗ ಬೋಟಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ನೋಡಿ ನೀರೆಲ್ಲ ಹಂಗೆ ಕಮ್ಮಿ ಆಗ್ಬಿಟ್ಟೈತೆ. ನೋಡಿ ನಮ್ಮ ಹುಡುಗ ಒಂಟಿನೂ ಬಂದು ಆಗ ರೆಸ್ಟ್ ಮಾಡ್ತಾ ಕೂತವ್ನೆ. ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಒಂದು ಹಾಯ್ ಹೇಳಪ್ಪ.
ಹಾಯ್, ನಮಸ್ಕಾರ ಎಲ್ಲರಿಗೂ.
ನೋಡಿ ಅವನದೇ ಗಾಡೀಲಿ ಬಂದಿದ್ದೀವಿ. ನೋಡಿ ನೀರು ಖಾಲಿ ಆಗೈತೆ ಅಂದ್ಬಿಟ್ಟು ಕಾರ್ನವರೆಲ್ಲ ಬಂದು ಯಾವ ಥರ ಡಸ್ಟ್ ಹೊಡೆದವ್ರೆ.
ಸ್ನೇಹಿತರೆ, ಆ ಆ ಕಡೆ ಮೂಲೆಯಲ್ಲಿದ್ವಿ, ಆ ಮೂಲೆಯಿಂದ ಈ ಮೂಲೆಗೆ ಬಂದೆ. ನಾನು ಹೇಳ್ದೆ ಒಂಟಿಗೆ ಅಲ್ಲಿ ಚೆನ್ನಾಗಿರಲ್ಲ, ಇಲ್ಲಿ ಹಾಕೋಣ. ಯಾಕೆಂದರೆ ನೋಡಿ ನಾವು ಕ್ಯಾಂಪ್ ಹಾಕಿದ್ದೀವಿ, ಇಲ್ಲಿ ನದಿ ಇದೆ, ಅಲ್ಲಿ ಸನ್ ಇದೆ. ಸನ್ಸೆಟ್ ಆಗೋದು ನೀಟಾಗಿ ಕವರ್ ಆಗಬೇಕು ಅಂದರೆ ನಾವು ಅದ್ರ ಆಪೋಸಿಟ್ ಇದ್ದರೆ ಕವರ್ ಆಗೋದಲ್ವಾ. ಸೊ ಅದಕ್ಕೋಸ್ಕರ ಈ ಕಡೆಗೆ ಬಂದ್ವಿ. ನೋಡಿ ಆ ಮೂಲೆಯಲ್ಲಿ ಇದ್ವಿ, ಅಲ್ಲಿದ್ರೆ ಏನೂ ಕವರ್ ಆಗಲ್ಲ, ವೇಸ್ಟು. ಸೊ ಇಲ್ಲಿಗೆ ಬಂದ್ವಿ ನೋಡಿ. ಇಲ್ಲಿ ಇಲ್ಲಿ ಬಂದಮೇಲೆ ಫುಲ್ ಖುಷಿ ಆಗ್ಬಿಟ್ಟು ಹುಡುಗ ಏನು ಕೆಲಸ ಮಾಡ್ತಾನೆ ನೋಡಿ ಒಳಗಡೆ. ಏನು ಮಾಡ್ತಿದ್ಯಪ್ಪ ಒಳಗಡೆ?
ಫೋಟೋ ತೆಗಿತಿದ್ದೀನಿ.
ಅಲ್ಲಿ ಚೆನ್ನಾಗಿತ್ತಾ ಇಲ್ಲಿ ಚೆನ್ನಾಗಿತ್ತಾ?
ಏ ಇದೇ ಬೆಟರ್. ನಾ ಇಲ್ಲೇ ಮಲ್ಕೊಬಿಡ್ತೀನಿ.
ನೋಡಿ ಒಳಗಡೆ ತೂರ್ತಾಯ್ತು ಅಂತ ಅಂದ್ಬಿಟ್ಟು ಫುಲ್ ಗಾಳಿ ಅಲ್ವಾ, ತೂರ್ತಾಯ್ತು ತೂರ್ತಾಯ್ತು ಅಂದ್ಬಿಟ್ಟು ಒಳಗಡೆ ಅವನ್ನೇ ಮಲಗಿಸ್ಬಿಟ್ಟಿದ್ದೀನಿ. ಸ್ವಲ್ಪ ಸನ್ಸೆಟ್ ಆದಮೇಲೆ ನಾನು ಒಳಗಡೆ ಸೇರ್ಕೋತೀನಿ. ಬನ್ನಿ, ಸಕ್ಕತ್ತಾಗಿರುತ್ತೆ ಸನ್ಸೆಟ್ ಮಾತ್ರ, ತೋರಿಸ್ತೀನಿ ನಿಮಗೆ. ಇನ್ಸ್ಟಾದಲ್ಲೂ ಸಿಗುತ್ತೆ ನನ್ನ ವೀಡಿಯೋ, ಯೂಟ್ಯೂಬಲ್ಲೂ ಸಿಗುತ್ತೆ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗೋದು ನೋಡಿ, ಫಸ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಷ್ಟೇ ಹೇಳೋದು ನಾನು ಇಷ್ಟಪಡೋದು. ಗುರು ಏನು ಗೊತ್ತಾ ವಿಷಯ, ಆ ಕಡೆ ಫುಲ್ಲು ಪ್ರಾಣಿಗಳದ್ದು ಮೂಳೆ ಬಿದ್ದಿದೆ. ಯಾವ ಪ್ರಾಣಿದು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅದು ಹಸು ಆಗಿರ್ಬೋದು, ಇಲ್ಲ ಎಮ್ಮೆ ಆಗಿರ್ಬೋದು, ಕುರಿ. ಕುರಿದಂತೂ ಅಷ್ಟು ಚಿಕ್ಕದಲ್ವೇ ಅಲ್ಲ, ಯಾಕಂದ್ರೆ ಗೊತ್ತಾಗುತ್ತೆ ಯಾರಿಗಾದ್ರೂ ಕುರಿ ಎಷ್ಟೋ ಸೈಜ್, ಮಸಲ್ಸ್, ಬೋನ್ ಎಲ್ಲ ಗೊತ್ತಾಗುತ್ತೆ ಅಲ್ವಾ. ಬಟ್ ಅಲ್ಲಿರೋದು ಹಸು ಇಲ್ಲ ಯಾವುದೋ ಬೇರೆ ಪ್ರಾಣಿಗಳದ್ದು. ತುಂಬ ತುಂಬ ದೊಡ್ಡ ದೊಡ್ಡ ಮೂಳೆಗಳಿದೆ, ತುಂಬ ದೊಡ್ಡ ಮೂಳೆಗಳಿದೆ. ತೋರಿಸ್ತೀನಿ ನಿಮಗೆ ಅದನ್ನು. ಸ್ವಲ್ಪ ಇಲ್ಲಿ ಕ್ಯಾಂಪ್ ಹಾಕೋಕೆ ಭಯ ಆಗ್ತಿದೆ, ಇವತ್ತು ಅಮಾವಾಸ್ಯೆ ಬೇರೆ, ಸ್ವಲ್ಪ ನೋಡಬೇಕು. ಇವತ್ತು ಇರೋದ ಬೇಡವಾ ಅನ್ನೋ ಡಿಸಿಷನ್ ಇನ್ನೂ ತಗೊಂಡಿಲ್ಲ. ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಯೋಚನೆ, ಇನ್ನೂ ಟೈಮ್ ಇದೆ ಆ್ಯಕ್ಚುಲಿ. ಇವಾಗ ಟೈಮ್ ಬಂದು ಹ್ಞೂ ಐದು ಮುಕ್ಕಾಲು, ಇನ್ನೂ ಟೈಮ್ ಇದೆ. ಯೋಚನೆ ಮಾಡಿ ಕ್ಯಾಂಪ್ ಹಾಕ್ಬೇಕು. ಆಲ್ರೆಡಿ ಕ್ಯಾಂಪ್ ಹಾಕ್ಬಿಟ್ಟಿದ್ದೀವಿ, ನಂಗೆ ಅದೇ ಯೋಚನೆ ಆಗಿರೋದು ಇವಾಗ. ಸೊ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಈ ಕಡೆ ಹೋಗೋಕ್ಕೂ ಮನಸ್ಸಿಲ್ಲ, ಯಾಕೆಂದರೆ ಇಷ್ಟು ನೋಡಿ ನಿಮ್ಗೆ ಈ ಸನ್ಸೆಟ್ ನೋಡಿ ನಿಮಗೂ ಹೋಗ್ಬೇಕು ಅಂತ ಮನ್ಸು ಆಗ್ತಾ ಇದೆಯಾ? ನೀವೇ ಹೇಳಿ. ಎಷ್ಟು ನೀಟಾಗಿ ಹಂಗೆ ಸೈಲೆಂಟಾಗಿರಿ ನೋಡಿ. ಒಂದು ಚೂರು ಏನಂದರೆ ಬೇರೆ ಏನು ಸೌಂಡೇ ಇಲ್ಲ, ಅಷ್ಟು ನಿಶಬ್ದವಾಗಿದೆ. ಬರೀ ಈ ಅಲೆಗಳ ಸೌಂಡ್ ಮಾತ್ರ, ಆ ಕಡೆಯಿಂದ ವೇವ್ಸ್ ಬರ್ತಾ ಇಲ್ಲ ಅಷ್ಟು ಮಾತ್ರ, ಸನ್ಸೆಟ್ ಮಾತ್ರ. ಇನ್ನು ಸೂರ್ಯಾಸ್ತ ಆಗೋದು ಬಿಟ್ರೆ ಆದ್ಮೇಲಂತೂ ಅದು ಆಗೋದಕ್ಕೋಸ್ಕರ ಕಾಯ್ತಾ ಇದೀವಿ. ಆದ್ಮೇಲೆ ಏನು ಕತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಕ್ಯಾಮ್ರಾ ಬ್ಯಾಟ್ರಿ ಕೂಡ ಖಾಲಿ ಆಗ್ತಾ ಇದೆ, ಸ್ವಲ್ಪ ಇನ್ನೊಂದು ಬ್ಯಾಟ್ರಿ ಚೇಂಜ್ ಮಾಡಬೇಕು. ಸೊ ಬನ್ನಿ, ಸಿಗ್ತೀನಿ ನಿಮಗೆ. ಗುರು ಇನ್ನೊಂದು ಐದೇ ಐದು ನಿಮಿಷ ಇರೋದು ಸನ್ಸೆಟ್ ಆಗೋಕ್ಕೆ. ನೋಡ್ತೀರಾ ನೀವು ಒಂದ್ಸಲ ನೋಡ್ಕೊಬಿಡಿ. ಫುಲ್ಲು ಆಲ್ಮೋಸ್ಟು ಮುಳುಗಿದೆ. ಇನ್ನೊಂದು ಸ್ವಲ್ಪ ನನ್ನ ಕೈಯಲ್ಲಿ ನೋಡಿದ್ರೆ ಇಷ್ಟೇ ಎಷ್ಟಿದೆ, ಇನ್ನೊಂದು ಸ್ವಲ್ಪ ಮುಳುಗ್ಬಿಡ್ತಾ ಇದೆ. ಇಷ್ಟೇ ಇಷ್ಟು ಕೈಯಲ್ಲಿ, ತುಂಬ ಜಾಸ್ತಿ ಏನಿಲ್ಲ, ಇಷ್ಟೇ ಎಷ್ಟಿದೆ ನೋಡಿ ಮುಳುಗ್ತಾ ಇದೆ. ಮಧ್ಯ ಮಧ್ಯ ಆ ಥರ ಮೋಡಗಳು ಬಂದ್ಬಿಡುತ್ತೆ, ಅದೇ ಬೇಜಾರು ಸನ್ಸೆಟ್ ನೋಡ್ಬೇಕಾದ್ರೆ. ಸುಮ್ಮನೆ ಕಂಪ್ಲೀಟಾಗಿ ಬರ್ತಾ ಇರಬೇಕು ನೋಡಿ. ಅದಕ್ಕೆ ಟೈಮ್ ಲ್ಯಾಪ್ಸಲ್ಲಿ ಇದ್ರಲ್ಲಿ ಇಟ್ಟಿದ್ದೆ, ಸ್ವಲ್ಪ ಗೋಪುರಲ್ಲಿ ಸಹವಾಸ ಬೇಡ ಅಂತ ಹೇಳ್ಬಿಟ್ಟು ಐಫೋನ್ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಐಫೋನ್ ಇಟ್ಟಿದ್ದೀನಿ, ಚೆನ್ನಾಗಿ ಬರ್ತಾ ಇದೆ ಅಲ್ವಾ ಸನ್ಸೆಟ್. ಆಲ್ಮೋಸ್ಟ್ ರೆಕಾರ್ಡ್ ಆಗಿದೆ, ಇನ್ನು ಸ್ವಲ್ಪ ಇದೆ, ಅದೊಂಚೂರು ಆದ ತಕ್ಷಣ ಫಸ್ಟ್ ಆಫ್ ಮಾಡ್ಬಿಡ್ತೀನಿ, ಚಾರ್ಜ್ ಬೇಕು ನೈಟು. ಯಾಕಂದ್ರೆ ಇವತ್ತು ಇಲ್ಲೇ ಉಳು ಇವತ್ತು ಇಲ್ಲೇ ಉಳ್ಕೊಳ್ಳೇಬೇಕು. ಏನಾದ್ರೂ ಪರವಾಗಿಲ್ಲ, ಅಮಾವಾಸ್ಯೆ ಆದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಇದು ಇಲ್ಲಿ ಇಲ್ಲೇ ಉಳ್ಕೋಬೇಕು. ಇದು ಓಪನ್ ಚಾಲೆಂಜ್. ಅಮಾವಾಸ್ಯೆ ಆದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ನೈಟ್ ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಗುರು ಇದು ನಾನು, ಅದು ನಮ್ಮ ಟೆಂಟು, ಅದು ಸನ್ಸೆಟ್ಟು. ಗುರು ಫೈನಲಿ ಸೂರ್ಯ ಮುಳುಗ್ಬಿಟ್ಟ. ಬನ್ನಿ ಇವಾಗ ನಾವು ಹೋಗಿ ಆ ಕಡೆ ಕ್ಯಾಂಪ್ ಹಾಕೋಣ. ಸ್ವಲ್ಪ ಒಂದೊಳ್ಳೆ ಊಟ ತಗೊಬಂದು ಊರೊಳಗಡೆ ಹೋಗಿ ಒಳ್ಳೆ ರೆಸ್ಟ್ ಮಾಡೋಣ. ಇಲ್ಲಿ ನಮ್ ಬಿಟ್ರೆ ಯಾರಂದ್ರೆ ಯಾರು ಇಲ್ಲ, ನಾನು ಮತ್ತೆ ಒಂಟಿ, ನಾವಿಬ್ಬರೇ ಇರೋದು. ನಮ್ ಬಿಟ್ರೆ ಇಲ್ಲಿ ಯಾರಂದ್ರೆ ಯಾರು ಇಲ್ಲ. ನಾನು ಪದೇ ಪದೇ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ ಇವತ್ತು ಅಮಾವಾಸ್ಯೆ ಅಮಾವಾಸ್ಯೆ ಅಮಾವಾಸ್ಯೆ. ಸೊ ನೋಡೋಣ, ಬ್ಯಾಟ್ರಿ ಆಲ್ಮೋಸ್ಟ್ ಖಾಲಿಯಾಗಿದೆ, ಮೊಬೈಲ್ದು ಖಾಲಿಯಾಗಿದೆ. ನೋಡ್ಬೇಕು ಇವಾಗ ಇಲ್ಲಿಂದ ಕ್ಯಾಂಪ್ನ ಶಿಫ್ಟ್ ಮಾಡಬೇಕು. ಯಾವ ಕಡೆಗೆ ನಾವು ಯಾವ ಕಡೆ ಸನ್ಸೆಟ್ ಆಯ್ತಲ್ಲ ಆ ಕಡೆ ಮೂಲೆಗೆ ನಾವು ಹೋಗ್ಬೇಕು. ಇವತ್ತು ಅಮಾವಾಸ್ಯೆ, ಏನು ಹೇಳ್ತೀಯ ಒಂಟಿ?
ಅಮಾವಾಸ್ಯೆ ದಿವಸ ಬಂದಿದ್ದೀನಿ, ನೋಡೋದ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ನನಗೂ ಗೊತ್ತಿಲ್ಲ. ನೋಡೋದ ಏನೇನಾಗುತ್ತೆ ನಿಮಗೂ ತೋರಿಸ್ತೀನಿ. ಅಲ್ಲಿಗಂಟ ಇವ್ರದ್ದು ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ಕನ್ನಡದಲ್ಲಿ ಕಂಟೆಂಟ್ ಕೊಡ್ತಾ ಇದ್ದಾರೆ, ಇದು
ಅವ್ರ ಚಾನಲ್ಗೂ ಕೂಡ ಸೇಮ್, ಕನ್ನಡದ ಪ್ರತಿಯೊಬ್ರಿಗೂ ಸಪೋರ್ಟ್ ಮಾಡಬೇಕು.
ಸಪೋರ್ಟ್ ಮಾಡಿ.
ನಿಮ್ಮ ಸಪೋರ್ಟ್ ಬೇಕೇ ಬೇಕು ಪ್ರತಿಯೊಬ್ರಿಗೂ.
ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಏನೂ ಆಗಲ್ಲ ಗುರು.
ಹೌದು, ನಿಜ ಇದು. ಗುರು ನಮ್ಮ ಅವಸ್ಥೆ ನೋಡಿ ಇಲ್ಲಿ ಯಾವ ತರ ಶಿಫ್ಟ್ ಮಾಡ್ತಾ ಇದೀವಿ ಅಂತ. ಗೋಪುರ ಚಾರ್ಜ್ ಖಾಲಿ ಆಗಿತ್ತು, ಸೊ ಅದಕ್ಕೆ ಅಲ್ಲಿ ಇಟ್ಬಿಟ್ಟು ಇದು ಮಾಡ್ತೀವಿ ನೋಡಿ, ಹೋಗ್ತಾ ಇದೀವಿ. ಟೆಂಟ್ ಟೆಂಟ್ನೇ ಎತ್ಕೊಂಡು ಹೋಯ್ತಾ ಇದೀವಿ.
ಎಂಟನೇ ಮೇಲೆ ಎತ್ಕೊ ಹೋಯ್ತಿದೀವಿ ಗುರು.
ಆಕ್ಚುಲಿ ಆ ಕಡೆ ಹೇಳ್ದಲ್ಲ ನಿಮ್ಗೆ, ಆ ಕಡೆ ಹೋಗೋಣ ಅಂತ ಟೆಂಟ್ನೇ ಎತ್ಕೊಂಡು ಹೋಯ್ತಾ ನೋಡಿ. ಯಾರಾದ್ರೂ ಮನೆ ಹೊತ್ಕೊಂಡು ಹೋಗಕ್ಕಾಗತ್ತಾ? ನಾವು ಹೊತ್ಕೊಂಡು ಹೋಗ್ತಾ ಇದೀವಿ ಮನೇನ. ನೋಡಿ ಗಾಡಿ ಫುಲ್ಲು ಗಾಳಿ ಬೀಸ್ತೈತೆ, ಕಲ್ಗಳು ಬೇರೆ. ಇರಿ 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 ಮಾಡ್ತೀರಿ.
ಬರೀ ಇಂಥದೆಯಾ.
ಸ್ನೇಹಿತರೆ, ಟೆಂಟ್ ತಗೊಬಂದು ಇಲ್ಲಿಗೆ ಹಾಕಿದ್ದೀವಿ ನೋಡಿ. ಸುಮ್ಮನೆ ಸಿಂಪಲಾಗಿ ಒಂದು ಸೀನ್ ತೋರಿಸ್ತೀನಿ ನಿಮಗೆ. ಅಲ್ಲಿಂದ ಹಾಕಿದ್ದಕ್ಕೆ ನೋಡಿ, ರೇ ಆನೆಗಳೇನು ಬರಬಾರ್ದು ಅಂತ ಕಂಬ ಥರ ಹಾಕಿದ್ದಾರೆ ನೋಡಿ, ಕಂಬಗಳು ಹಾಕಿದ್ದಾರೆ. ನಂಗೆ ಹಂಗೆ ಸುಮ್ಮನೆ ನಡ್ಕೊಂಡು ಬಂದೆ ಕ್ಯಾಂಪ್ ಒಂದು ರೌಂಡ್ ನೋಡೋಣ ಏನಕ್ಕೆ ಹಾಕಿದ್ದಾರೆ ಅಂತ. ನೋಡಿ ಎಂಥ ಸೀನ್ ಸಿಕ್ಕಿದೆ ಇಲ್ಲಿ ನೋಡಿ. ಆನೆಗಳು ನೋಡಿ, ಈಗ ಕಂಬ ಹಾಕಿದ್ರೆ ನಾನು ಸುಮ್ಮನೆ ಅಂದ್ಕೊಂಡಿದ್ದೆ ಒಂದು ಸೇಫ್ಟಿಗೆ ಅಂತ, ಬಟ್ ಆ್ಯಕ್ಚುಲಿ ಬಂದೇ ಬರ್ತತೆ ನೋಡಿ. ಎಷ್ಟೊಂದು ಜಿಂಕೆ ಬಂದು ನೀರು ಕುಡಿಯೋಕ್ಕೆ. ನಿಜವಾಗ್ಲೂ ನಾನು ಸೀರಿಯಸ್ಲಿ ಇಷ್ಟೊಂದೆಲ್ಲ ಬಂದು ಇಷ್ಟು ನೋಡಿ, ಎಷ್ಟು ನಾನೆಲ್ಲೋ ದೂರದಿಂದ ನೋಡಿ ಕುರಿಗಳು ಅಂದ್ಕೊಂಡಿದ್ದೆ, ಇಲ್ಲೇ ಪಕ್ಕ ಊರಿಂದ ಬಂದಿದ್ದೆ ಕುರಿಗಳು ಅಂದ್ಕೊಂಡೆ. ಎಷ್ಟೊಂದು ಜಿಂಕೆಗಳು ನೋಡಿ, ಆನೆನೂ ಬರುತ್ತಂತೆ ನೋಡಿ. ದಿನ ಬರುತ್ತೆ ಅಣ್ಣ? ಡೈಲಿ ಬರುತ್ತಾ? ಓ ಸ್ನೇಹಿತರೆ, ಇಲ್ಲಿ ಕ್ಯಾಂಪ್ ಹಾಕೋರ್ಗೆ ಇದೊಂದು ಬೆನಿಫಿಟ್ ನೋಡಿ. ಫಾರೆಸ್ಟ್ ಒಳಗಡೆ ಹೋಗಿ ನೋಡ್ಕೊ ಬರ್ಬೇಕು ಅಂತೇನಿಲ್ಲ. ನಮ್ಮ ಬಂಡೀಪುರ ಎಲ್ಲ ಹೋದ್ರೆ ರೆಗ್ಯುಲರ್ ನಿಮ್ಗೆ ಗೇಟ್ ಹತ್ರನೇ ಸಿಗುತ್ತೆ. ಬಟ್ ಇಷ್ಟೊಂದು ಅದು ನೀರು ಕುಡಿಯೋಕ್ಕೆ ಒಂದೇ ಸಮ ಬಂದು ಮತ್ತೆ ಫಾರೆಸ್ಟ್ ಒಳಗಡೆ ಹೋಗ್ತವೆ ಅಂದರೆ ಅದನ್ನ ನೋಡೋದೇ ಒಂದು ಖುಷಿ ಬಿಡಿ. ನೆಕ್ಸ್ಟ್ ಲೆವೆಲ್ ಮಾತ್ರ ಎಷ್ಟೊಂದಿದೆ ನೋಡಿ.
ಆ ಕಡೆ ಆನೆನೂ ಬರುತ್ತಂತೆ, ಸ್ವಲ್ಪ ವೆಯ್ಟ್ ಮಾಡೋಣ, ನೋಡೋಣ. ಗುರು ಫುಲ್ಲು ಕತ್ಲೆ ಆಯಿತು, ನೋಡ್ತಾ ಇದ್ದೀರಲ್ಲ, ಫುಲ್ಲು ಕತ್ಲೆ, ಯಾರೂ ಇಲ್ಲ. ನಾವು ಒಂದು ಟಾರ್ಚ್ ಹಾಕೊಂಡಿದ್ದೀನಿ ಅಷ್ಟೇ. ಊಟಕ್ಕೆ ಏನಂದ್ರೆ ಏನೂ ಇಲ್ಲ ನೋಡಿ, ಅಲ್ಲೇನು ಸಿಗಲೇ ಇಲ್ಲ ಊಟಿ. ಊಟ ಹೋಗಿ ಬಜ್ಜಿ ತಂದಿದ್ವಿ, ಬಜ್ಜಿ ಒಂದಿದೆ ಅಷ್ಟೇ, ಊಟ ಇನ್ನೇನಿಲ್ಲ ನೋಡಿ. ಊಟ ಬಜ್ಜಿ ಮಾತ್ರ ಇರೋದು. ಲೈಟು ಒಂದೇ ಒಂದಿದೆ, ಅದು ಇನ್ನೂ ಸ್ವಲ್ಪ ಚಾರ್ಜ್ ಇದೆ, ಅದೇ ಯಾವಾಗ ಆಫ್ ಆಗುತ್ತೋ ಗೊತ್ತಿಲ್ಲ. ಕ್ಯಾಮ್ರಾನು ಫುಲ್ ಚಾರ್ಜ್ ಖಾಲಿಯಾಗಿದೆ. ಬಜ್ಜಿ ತಿನ್ಕೊಂಡು ಇವಾಗ ಬೇಗ ಮಲ್ಕೋಬೇಕು. ಅಮಾವಾಸ್ಯೆ ಬೇರೆ, ಕ್ಯಾಂಪ್ ಒಳಗಡೆ ಸೇರ್ಕೊಬಿಟ್ರೆ ಸಾಕು ಅನಿಸುತ್ತೆ. ಗುರು ಹೆವಿ ಭಯ ಆಯ್ತಾಯಿತು ಅಂತ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಸೊ ಅದಕ್ಕೋಸ್ಕರನೇ ಪಬ್ಜಿ ಆಡ್ತಾ ಇದ್ದೀನಿ. ಪಬ್ಜಿ ಆಡಿದ್ರೆ ಅದು ಟವರು ಇಲ್ಲ ಸ್ವಲ್ಪ, ಆಮೇಲೆ ಏರ್ಟೆಲಿಂದ ವೊಡಾಫೋನ್ ಟವರ್ ಇಲ್ಲ, ಏರ್ಟೆಲ್ ಟವರ್ ಕನೆಕ್ಟ್ ಮಾಡ್ಕೊಂಡು ಪಬ್ಜಿ ಆಡ್ತಾ ಕೂತಿದ್ದೀನಿ. ಗುರು ಹೆವಿ ಭಯ ಆಗ್ತಾಯಿದೆ. ನನ್ನ ಹತ್ರ ಟಾರ್ಚ್ ಬೇರೆ ಇಲ್ಲ ನೋಡಿ ಇಲ್ಲಿ, ಯಾವುದು ಈ ಟ್ರೈಪೋಡ್ ಇದೆಯಲ್ಲ, ಈ ಟ್ರೈಪೋಡ್ನೇ ಟಾರ್ಚ್ ಮಾಡ್ಕೊಂಡಿದ್ದೀನಿ. ಹೆವಿ ಭಯ ಅಂದರೆ ಭಯ ಆಯ್ತೈತೆ, ಫುಲ್ ಕತ್ಲು ಬೇರೆ, ಯಾರೂ ಇಲ್ಲ. ನನ್ನ ನನಗೆ ಭಯ ಅಂದರೆ ಈ ಒಂಟಿಗೂ ಫುಲ್ ಭಯ ಆಗ್ತಾಯಿದೆ, ನನಗಿಂತ ಜಾಸ್ತಿ ಭಯ ಆಗ್ತಾಯಿದೆ. ಫಸ್ಟು ಒಳಗಡೆ ಹೆವಿ ಚಳಿ ಬೇರೆ, ಅಮಾವಾಸ್ಯೆ ನೋಡಿ ಏನು ಫುಲ್ಲು ಕತ್ಲು, ಏನಂದ್ರೆ ಏನೂ ಇಲ್ಲ ನೋಡಿ. ನಾನು ಆಫ್ ಮಾಡಿದ್ರೆ ನಾನು ಕಾಣೋದೇ ಇಲ್ಲ, ಅಷ್ಟೊಂದು ಕತ್ಲು ಫುಲ್ಲು. ನನಗಂತೂ ಭಯ ಆಗ್ತಾಯಿದೆ.
ನೋಡಿ ಇಲ್ಲಿ ಪಕ್ಕದಲ್ಲಿ ನಿನ್ಸು ನಿಂತ್ಕೊಂಡ್ರು ಕಾಣಲ್ಲ ಇಲ್ಲಿ. ಬೇಕಾದ್ರೆ ಆಫ್ ಮಾಡಿ ನೋಡಿ. ನೋಡಿ ನಾನು ಕಾಣ್ತಾ ಇದ್ದೀನಾ? ಇಲ್ಲ ತಾನೇ, ಕಾಣಿಸ್ತಾನೆ ಇಲ್ಲ, ಆಗ್ತಾ ಇಲ್ಲ, ಭಯ ಆಗ್ತಿದೆ.
ಪಕ್ಕ ಫಸ್ಟ್ ಏಯ್ ಫಸ್ಟು ಕ್ಯಾಂಪ್ ಕ್ಯಾಂಪ್ ಒಳಗಡೆ ಹಾಕು, ಬ್ಯಾಗ್ ಬ್ಯಾಗೆಲ್ಲ ಕ್ಯಾಂಪ್ ಒಳಗಡೆ ಹಾಕು.
ಓಕೆ ಓಕೆ ಓಕೆ.
ಅಲ್ಲಿ ಯಾವ ಲೈಟ್ ಥೂ, ನಮಗಂತೂ ಆಗ್ತಾಯಿಲ್ಲ. ಫಸ್ಟ್ ಕ್ಯಾಂಪ್ ಒಳಗಡೆ ಹೋಗ್ತೀನಿ ಸ್ನೇಹಿತರೆ. ಕ್ಯಾಂಪ್ ತೆಗಿ ಬೇಗ ಬೇಗ, ಕ್ಯಾಂಪ್ ತೆಗಿ, ಯಾರೋ ಬರ್ತಾರೋ ಥರ ಇದೆ. ಬೇರೆ ಏನೋ ಮಾಡೋಕೆ ಹೋಗಿ ಏನೋ ಆಯಿತು ಸ್ನೇಹಿತರೆ. ಹೆವಿ ಅಂದರೆ ಹೆವಿ ಭಯ ಆಯ್ತೈತೆ. ಯಾವತ್ತೂ ಅಷ್ಟೊಂದು ಭಯ ಆಗಿರಲಿಲ್ಲ, ಯಾಕಂದರೆ ಯಾವತ್ತು ಅಮಾವಾಸ್ಯೆ ದಿನ ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ಸುಮ್ಮನೆ ಮನೆಯವ್ರ ಮಾತು ಕೇಳಬೇಕಿತ್ತು. ಅಮಾವಾಸ್ಯೆ ದಿನ ಇವೆಲ್ಲ ಬೇಕಿದೆ ನಮಗೆ. ಫಸ್ಟು ಒಳಗಡೆ ನಡಿ ಗುರು. ಸೊ ಇಲ್ಲೋ ಈ ಟೈಮಲ್ಲಿ ಏನು ಅಲ್ಲೆಲ್ಲೋ ಏನೋ ಬೆಳಕು ಥರ ಬರ್ತೈತೆ ಕಣೋ ಆಚೆ.
ಏನೂ ಇಲ್ವಾ ಆಚೆ? ಏನೂ ಇಲ್ವಾ ಆಚೆ?
ಏನಿಲ್ಲ, ಇಲ್ಲೇನಿಲ್ಲ ಅಲ್ಲೋ. ಫಸ್ಟ್ ಇಲ್ಲಿ ಕತೆ ಬಿಡು, ಅಲ್ಲಿ ನಡಿ, ಒಳಗಡೆ ನಡಿ.
ಫಸ್ಟ್ ಬನ್ನಿ ಒಳಗೆ.
ಜಿಪ್ಪಾಕು ಜಿಪ್ಪಾಕು ಫಸ್ಟ್ ಜಿಪ್ಪಾಕು ಜಿಪ್ಪಾಕು ಫಸ್ಟು ಜಿಪ್ಪಾಕು ಫಸ್ಟು ಜಿಪ್ಪಾಕು.
ಆಚೆ ಹಾಕ್ಲಿಲ್ಲ.
ಸ್ನೇಹಿತರೆ, ಇವಾಗ ಒಂದು ರೇಂಜಿಗೆ ಸಮಾಧಾನ ಆಯಿತು. ಒಳಗಡೆ ಬಂದಮೇಲೆ ಹೊರಗಡೆ ನಮ್ಗೆ ಇಲ್ಲೇನೋ ಕ್ಯಾಂಪಲ್ಲಿ ಒಳಗಡೆ ಇದೀವಿ ಒಂದು ಧೈರ್ಯ ಬಿಟ್ಟರೆ ಇನ್ನೇನದೇನೂ ಇಲ್ಲ. ಅಕ್ಕಪಕ್ಕ ಮರ ಇಲ್ಲ. ಕೆಲವರಲ್ಲಿ ಹಳ್ಳಿಯವ್ರು ಹೇಳಿದ್ರು ಇಲ್ಲಿ ಆನೆ ಬರುತ್ತೆ ಅಂತ ಹೇಳೋರೆ, ಬಟ್ ಅಲ್ಲಿ ಕಂಬಿ ಹಾಕಿದ್ದಾರೆ, ಅದು ಧೈರ್ಯ ಮೇಲೆ ಇದ್ದೀವಿ, ಹೇಳೋಕ್ಕಾಗಲ್ಲ. ನಿಮ್ಗೆ ಅವಾಗಲೇ ನೋಡಿದ್ರಲ್ಲ. ಇಲ್ಲಿ ಚಾರ್ಜ್ ಬೇರೆ ಖಾಲಿ ಆಯ್ತೈತೆ ಸ್ನೇಹಿತರೆ, ಇಲ್ಲಿ ಚಾರ್ಜ್ ಬೇರೆ ಇಲ್ಲ ನೋಡಿ, ಇಲ್ಲಿ ಆಫ್ ಆಯ್ತೈತೆ ಒಂದು ಸ್ವಲ್ಪ, ಚಾರ್ಜ್ ಬೇರೆ ಇಲ್ಲ. ಓಕೆ ಸ್ನೇಹಿತರೆ, ಸಿಗೋಣ ಮತ್ತೆ. ಸ್ನೇಹಿತರೆ, ಇನ್ಯಾವತ್ತೂ ಈ ಚಾಲೆಂಜಲ್ಲಿ ಕಂಪ್ಲೀಟಾಗಿ ಫೇಲ್ ಆಗಿದ್ದೀವಿ. ಏನಕ್ಕೆ ಅಂತಂದರೆ ನೋಡಿದ್ರಲ್ಲ, ಆರಾಮಾಗಿ ಹೊರಗಡೆ ಕೂತ್ಕೊಂಡು ಊಟ ಮಾಡೋಕ್ಕೂ ಆಗಲಿಲ್ಲ. ಒಂಥರ ಭಯ ಆಗ್ತಾಯಿದೆ, ಸುತ್ತಮುತ್ತ ಸೌಂಡು ಮತ್ತು ಯಾರೋ ಬರ್ತಾ ಇರೋ ಥರ ಫೀಲು, ಏನೋ ನೆಗೆಟಿವ್ ಎನರ್ಜಿ ಥರ ಆಗ್ತಾಯಿತ್ತು. ಆಗ್ತಾಯಿಲ್ಲ. ಕ್ಯಾಂಪ್ ಒಳಗಡೆ ಇದ್ದೀವಿ, ಸ್ವಲ್ಪ ಚಾರ್ಜ್ ಬೇರೆ ಇಲ್ಲ, ಫಸ್ಟು ಪವರ್ ಬ್ಯಾಂಕ್ ತೊಗೊಂಡು ಚಾರ್ಜ್ ಹಾಕ್ಬೇಕು. ಇರಿ ಸ್ನೇಹಿತರೆ, ಚಾರ್ಜ್ ಹಾಕ್ತೀನಿ ಫಸ್ಟು. ಊಟ ಏನು ಹೇಳಿ ನೀವು ನೋಡೋಲ್ಲ, ಆವಾಗಲೇ ಬಜ್ಜಿ ಸಿಕ್ಕಿದ್ದಷ್ಟೇ, ಫುಲ್ ಹೊಟ್ಟೆ ಹಸ್ತಾಯಿತು. ಮನೆಯಿಂದ ಒಂದು ಸೌತೆಕಾಯಿ ತಗೊಬಂದಿದ್ದೆ ನಾನು ಮತ್ತು ಒಂಟಿ ತಿಂತಾಯಿದ್ದೀವಿ ಸೌತೆಕಾಯಿ. ಇದೊಂದೇ, ಇದು ಇವತ್ತಿನ ಮಾಫ್, ಇದು ಸೌತೆಕಾಯಿ ಒಂದೇ. ಸೌತೆಕಾಯಿ ತಿಂದರೆ ಮುಗೀತು ಇವತ್ತು ಕತೆ. ಫುಲ್ ಹೊಟ್ಟೆ ಹಸ್ಕೊಂಡೆ ಮಲ್ಕೋಬೇಕು. ಸ್ನೇಹಿತರೆ, ಸೌತೆಕಾಯಿ ಇನ್ನೂ ಖಾಲಿ, ಮೊಬೈಲಲ್ಲಿ ಚಾರ್ಜು ಖಾಲಿ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಇನ್ನೊಂದು ಪರ್ಸೆಂಟು. ಒಂದು ನನ್ನ ಮೊಬೈಲಿ ಕಂಪ್ಲೀಟ್ ಖಾಲಿ, ಒಂಟಿ ಮೊಬೈಲಿದೆ, ಗೋಪ್ರೋ ಚಾರ್ಜು ಖಾಲಿ. ಸೊ ಚಾರ್ಜ್ ಹಾಕ್ಬಿಟ್ಟು ಇವಾಗ ಬೇಗ ಮಲಗಬೇಕು. ಏನೋ ಒಂಥರ ಸೌಂಡ್ ಬರ್ತಾಯಿದೆ ಹೊರಗಡೆ, ನನಗೆ ಹೊರಗಡೆ ಹೋಗೋಕ್ಕೆ ಧೈರ್ಯ ಇಲ್ಲ. ನಮ್ಮ ಕಣ್ಣು ಕಾಣಲಿಲ್ಲ ಅಂದರೆ ಭಯ ಒಟ್ಟಿನ ಕಮ್ಮಿ ಆಗುತ್ತೆ. ಸೊ ನಮ್ಮ ಕಣ್ಣು ಕಾಣ್ತಾಯಿಲ್ಲ, ಒಳಗಡೆನೇ ಮಲ್ಕೊಬಿಡ್ತೀನಿ ಸೇಫಾಗಿ. ಇವಾಗ ಬೆಡ್ಶೀಟು ಕೂಡ ಇಲ್ಲ, ಒಂದು ಬೆಡ್ಶೀಟ್ ತಗೋ ಅಂತ ಹೇಳಿದ್ದೆ, ಮರ್ತ್ಬಿಟ್ಟಿದ್ದಾನೆ. ಇವಾಗ ಅದೇ ನಂಗೆ ಟೆನ್ಷನ್ ಆಗಿರೋದು, ಹೆಂಗೆ ಮಲ್ಕೊಳ್ಳೋದು, ಹೆಂಗೆ ನಿದ್ದೆ ಬರುತ್ತೆ ಅಂತ. ನೋಡೋಣ, ಒಂದು ಸೇಫಲ್ಲಿ ಮಲ್ಕೊಳ್ಳೋಣ. ಅದು ದೇವ್ರು ಕಾಪಾಡ್ಬೇಕು ನಮ್ಮನ್ನ. ಇವತ್ತು ಅಮಾವಾಸ್ಯೆ ದಿನ ಬಂದ್ಬಿಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಈಗ ಮಲ್ಕೋತೀನಿ ಸ್ನೇಹಿತರೆ, ಬೆಳಗ್ಗೆ ಸಿಗ್ತೀನಿ ಬದುಕಿದ್ರೆ.
ಸ್ನೇಹಿತರೆ, ನಿನ್ನೆ ನೈಟ್ ಹೇಳ್ದಂಗೆ ಮಲಗಿದ್ವಿ, ಏನೂ ಪ್ರಾಬ್ಲಮ್ ಆಗಲಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸದಿಂದ ಎದ್ವಿ, ಆರಾಮ್ಸೆ ಕ್ಯಾಂಪೆಲ್ಲ ತೆಗೆದ್ವಿ. ಇವಾಗ ಹೊರಟ್ವಿ. ಇನ್ನು ಸ್ವಲ್ಪ ಹೊತ್ತು ಮಂಡೇ ಅಲ್ವಾ, ಡ್ಯೂಟಿ ಇದೆ, ಸೊ ಹೋಗಬೇಕು. ನೋಡಿ, ಒಂಟಿಗೆ ಇನ್ನೂ ನಿದ್ದೆನೇ ಹೋಗಿಲ್ಲ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.